ಅಂಬೇಡ್ಕರ್ ಜಯಂತಿಯಂದು ಪಥಯಾತ್ರೆ ಮತ್ತು ಅವರ ಪುತ್ಥಳಿ ಮಾಲಾರ್ಪಣೆ ಮಾಡಿ ಅವರ ಜಯಂತಿಗೆ ಒಂದು ಅದ್ಭುತವಾದಂತ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದ ಕೊಟ್ಟು ಕೊಟ್ಟಿರ್ತಕ್ಕಂಥ ಜೈ ಭೀಮ್ ಚಳುವಳಿಯ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಶಿವಶಂಕರ್ ಸಾಹೇಬ್ರು, ನಮ್ಮ ಭಾಗದ ನಾಯಕರು ಆದಂತಹ ಕೃಷ್ಣಪ್ಪ ಅವರು, ರವಿ ಅವರು, ಅವರು ಸಂಸ ಸಂಸ್ಥಾಪನೆ ಮಾಡಿರ್ತಕ್ಕಂಥ ಜೈ ಭೀಮ್ ಚಳುವಳಿಯ ನಾಮಫಲಕ ಉದ್ಘಾಟನೆಗೆ ನಮ್ಮ ಏರಿಯಾಕ್ಕೆ ಆಗಮಿಸಿದ್ದಾರೆ. ಅವರು ನಮ್ಮ ಕಡೆಯಿಂದ ಸ್ವಾಗತವನ್ನ ಬಯಸ್ತೇನೆ.
ಜೈ ಭೀಮ್, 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 ಜೈ ಭೀಮ್. ಕರ್ನಾಟಕ ಜೈ ಭೀಮ್ ಚಳುವಳಿಗೆ, ಕರ್ನಾಟಕ ಜೈ ಭೀಮ್ ಚಳುವಳಿಗೆ, ಕರ್ನಾಟಕ ಜೈ ಭೀಮ್ ಚಳುವಳಿಗೆ ರಾಜ್ಯಾಧ್ಯಕ್ಷರಾದ ಶಿವಶಂಕರ್ ಸರ್ ಅವರಿಗೆ, ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರಾದ ಶಿವಶಂಕರ್ ಸರ್ ಅವರಿಗೆ, ನೆಲಮಂಗಲ ತಾಲೂಕು ಕೃಷ್ಣಪ್ಪರವರಿಗೆ, ನೆಲಮಂಗಲ ತಾಲೂಕು ಕೃಷ್ಣಪ್ಪರವರಿಗೆ, ತ್ಯಾಮಗೊಂಡ್ಲು ಸೋಲಾರ್ ಹೋಬಳಿ ಅಧ್ಯಕ್ಷರಾದ ರವಿರವರಿಗೆ, ತ್ಯಾಮಗೊಂಡ್ಲು ಹೋಬಳಿ ಅಧ್ಯಕ್ಷರಾದ ರವಿರವರಿಗೆ, ಶಿವಶಂಕರ್ ಸರ್ ಅವರಿಗೆ, ರಾಜ್ಯ ಉಪಾಧ್ಯಕ್ಷರಾದಂತಹ ಧ್ರುವ ಸರ್ ಅವರಿಗೆ, ರಾಜ್ಯ ಉಪಾಧ್ಯಕ್ಷರಾದಂತಹ ಧ್ರುವ ಸರ್ ಅವರಿಗೆ.
ಇಲ್ಲಿ ನಾಮಫಲಕ ಉದ್ಘಾಟನೆ ಮಾಡಿರ್ತಕ್ಕ ಬಂದಿರತಕ್ಕಂಥವ್ರು ಸ- ಶಿವಶಂಕರ್ ಸಾಹೇಬ್ರು ರಾಜ್ಯಾಧ್ಯಕ್ಷರು. ಅದೇ ರೀತಿ ಅವರ ಭೀಮ್ ಚಳುವಳಿ ಅವರ ಉಪಾಧ್ಯಕ್ಷ ಅಂತ ಧ್ರುವನಾಜ್ ಅವರು, ಫೈರೋಜ್ ಖಾನ್ ಸಾಹೇಬ್ರು ಅವ್ರು ಬಂದಿದ್ದಾರೆ. ಅಲ್ಪಸಂಖ್ಯಾತರ ರಾಜ್ಯಾಧ್ಯಕ್ಷರು ಫೈರೋಜ್ ಖಾನ್ ಅವರು ನಮ್ಮ ಭಾಗಕ್ಕೆ ಬಂದಿದ್ದಾರೆ. ಅವರು ನಮ್ಮೆಲ್ಲರ ಕಡೆಯಿಂದ ಸ್ವಾಗತವನ್ನು ಬಯಸ್ತಕ್ಕಂಥದ್ದು ನಮ್ಮ ಧರ್ಮ. ಅದೇ ರೀತಿ ನವೀನ್ ಕುಮಾರ್ ಅವರು, ಅವರು ಕೂಡ ನಮ್ಮ ಭಾಗಕ್ಕೆ ಬಂದಿದ್ದಾರೆ. ಅವ್ರಿಗೂ ನಾವು ಬೆಂಗಳೂರು ಬೆಂಗಳೂರಿಂದ ಬಂದಿದ್ದಾರೆ. ಅವ್ರಿಗೂ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೂ ಗಂಗಾ ಬೈಲಪ್ಪನವರು ಬಂದಿದ್ದಾರೆ.
ನ- ಧನರಾಜ್ ಅವರು ಬಂದಿದ್ದಾರೆ. ನಮ್ಮ ಭಾಗದ ನಾಯಕರು ನಾಗೇಶ್ ಅವರು ಬಂದಿದ್ದಾರೆ. ಅಂಜನ್ ಮೂರ್ತಿ ಅವರು ಬಂದಿದ್ದಾರೆ. ಅವರು ಬಿಜೆಪಿ ಅಧ್ಯಕ್ಷರು ಅಂಜನ್ ಮೂರ್ತಿ ಅವರು ಬಂದಿದ್ದಾರೆ. ಹಾಗೆ ರೀತಿ ನಾಯಕರು ಅಶೋಕ್ ಅವರು ಬಂದಿದ್ದಾರೆ, ಅಶ್ವಥ್ ಅವರು ಬಂದಿದ್ದಾರೆ, ಶಿವರಾಜ್ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಅಡ್ವೊಕೇಟ್ ವಕೀಲರು, ನಮ್ಮ ಈ ಚಳುವಳಿಗೆ ಈಗ ತಾನೇ ಆ, ಆಯ್ಕೆ ಆಗಿರ್ತಕ್ಕಂತ ಯುವಕ ಯುವ ನಾಯಕರು ಅಡ್ವೊಕೇಟ್ ಆಗ ಈಗಾಗಲೇ ಓದ್ಕೊಂಡಿದ್ದಾರೆ. ಏನಾನ ಸಣ್ಣ ಪುಟ್ಟ ಇದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮ್ ಕೇಸ್ಗಳಿದ್ರೆ ಅಂತಾರೆ. ಹಂಗಾಗಿ ಈಗ ನಮ್ಮ ಭಾಗಕ್ಕೆ ಬಂದಿರ್ತಕ್ಕಂಥದ್ದು ಈ ದಿನ ಈ ದಿನ ಏನ್ ಬೇರೆ ನಾವು ರಾಜಕೀಯ ಮಾಡಕ್ ಬಂದಿಲ್ಲ ಇಲ್ಲಿ. ಇವತ್ತು ಸಾಹೇಬರ, ಬಾಬಾ ಸಾಹೇಬರ ಜನ್ಮದಿನ. ಜನ್ಮದಿನ ಅಂದ್ರೆ ಏನು? ಸುಮ್ಮನೆ ಜನ್ಮದಿನ ಅಲ್ಲ ಇದು. ಇದು ಹಬ್ಬ ಹಬ್ಬ. ಇದು ವಿಶ್ವ ವಿಶ್ವ ವಿಖ್ಯಾತವಾಗಿ ಅಂತಾರಾಷ್ಟ್ರೀಯದಲ್ಲಿ ಮಾಡ್ತಕ್ಕಂತ ದಿನ. ಈ ದಿನ ಅಂದ್ರೆ ಅವ್ರು ಆ ಕಾಲದಲ್ಲಿ ಕೊಲಂಬಿಯಾಗ ಹೋಗಿದ್ರು. ಕೊಲಂಬಿಯಾ ಅಂದ್ರೆ ಎಲ್ಲಿರ್ತೋ? ಅಮೆರಿಕದಲ್ಲಿ ಇರ್ತಕ್ಕಂಥ ಕೊಲಂಬಿಯಾಗೆ. ಈಗೆಲ್ಲ ಏರ್ ಜೆಟ್, ಏರ್ ಇದು ಡೊಮೆಸ್ಟಿಕ್, ಅದು ಇದು ಅಂತ ಇದೆ. ಹಿಂಗ ಸೊಯ್ ಅಂತ ಹೋದ್ರೆ ಹನ್ನೆರಡು ಅವರ್ ಅಮೆರಿಕ ಇರ್ತದೆ. ಅಂತ ಕಾಲದಲ್ಲಿ ಅವ್ರಿಗೆ ಓದ್ಲಿಕ್ಕೆ ಓದ್ಲಿಕ್ಕೆ ದುಡ್ಡಿಲ್ಲ. ಯಾರು ಅಂಬೇಡ್ಕರ್ ಯಾರು ಕೊಟ್ರು ದುಡ್ಡು? ನಮ್ಗೆಲ್ಲ ಸಿಗ್ತದೆ ಈಗ ಗೂಗಲ್ ಪೇ. ಯಾವ್ದು ದುಡ್ಡಿಲ್ಲ, ದುಡ್ಡು ಇಲ್ಲ, ಟೆಲಿಫೋನ್ ಇಲ್ಲ, ಮೊಬೈಲ್ ಇಲ್ಲ, ಊಟಕ್ಕೆ ಬರ. ಅನ್ಟಚಬಿಲಿಟಿ. ಅನ್ಟಚಬಿಲಿಟಿ ಅಂತ ಗೊತ್ತಲ್ಲ? ಅಸ್ಪೃಶ್ಯತೆ. ಅಸ್ಪೃಶ್ಯತೆ ಅಂದ್ರೆ ನಾವು ಒಬ್ಬರನ್ನ ನೋಡಂಗಿಲ್ಲ, ಒಬ್ಬರನ್ನ ಮಾತಾಡ್ಸಂಗಿಲ್ಲ, ಒಂದ್ ಏರಿಯಾಗೆ ನಾವು ಹೋಗಂಗಿಲ್ಲ. ಒಂದ್ ಏರಿಯಾಗ ಹೋಗಂಗಿಲ್ಲ ಅಂದ್ರೆ ನಮ್ಮನ್ನ ಮುಟ್ಸಂಗಿಲ್ಲ. ಮಾದಿಗರು ಎಲೆಯರು ಅವ್ರು ಬಂದ್ರೆ ಹಂಗೆ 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 ನಾವೇ ಮುಚ್ಕೊಂಡು ನಾವೇ ಹೋಗ್ಬೇಕಾಯ್ತು. ಅಂತ ಕಾಲಘಟ್ಟದಲ್ಲಿ ನೈನ್ಟಿ ಏಯ್ಟೀನ್ ನೈನ್ಟಿ ಒನ್ ಅಲ್ಲಿ ಅವ್ರ ಜನ್ಮ ಆದ್ಮೇಲೆ ಅವ್ರು ಪಟ್ಟಂತ ಕಷ್ಟಗಳು, ಅವ್ರು ಪಟ್ಟಂತ ಬವಣೆಗಳು, ಅವ್ರ ಬದುಕಿನ ದುರಂತ. ಅಂತ ಅಂಬೇಡ್ಕರ್ ಅವರು ಅವರ ಬದುಕಿನ ಉದ್ದಗಲಕ್ಕೂ ನಮ್ಮ ನಾಯಕರು, ನಮ್ಮ ಜನಾಂಗದವ್ರಿಗೆ, ನಮ್ಮ ಜನಾಂಗದ ಜನಪರ ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥದ್ದು. ನಮ್ಮ ಜನಪರ ಕಾರ್ಯಕ್ರಮಗಳು ಏನು? ಸುಮ್ಮನೆ ಅಂಬೇಡ್ಕರ್ ಅಂದ್ರೆ ಫೋಟೋ ಇಟ್ಬಿಟ್ಟು, ಪೂಜೆ ಹೊಡ್ಬಿಟ್ಟು, ಒಂದಷ್ಟು ಟಮಟೆ ಹೊಡ್ಬಿಟ್ಟು ಹೋಗ್ಬಿಡೋದಲ್ಲ. ಅಂಬೇಡ್ಕರ್ ಕಾರ್ಯಕ್ರಮಗಳು ಅಂದ್ರೆ ಫೋಟೋ ಜೋಬಲ್ಲಿ ಫೋಟೋ ಇಟ್ಕೊಂಡು ಶೋ ಮಾಡೋದಲ್ಲ. ಏನ್ ಹೇಳ್ಬೇಕು? ಆರ್ಗನೈಸ್ ಆಗ್ಬೇಕು, ಸಂಘಟನೆ ಆಗ್ಬೇಕು. ಸಂಘಟನೆ ಅಂದ್ರೆ ಹೆಂಗೆ? ಪಕ್ಕದ ಅವನೊಂದು ಮಾತು ಹೇಳೋದು, ಇವನ್ಗೊಂದು ಮಾತಾಡೋದಲ್ಲ ಸಂಘಟನೆ. ಸಂಘಟನೆ ಅಂದ್ರೆ, ಅಂಬೇಡ್ಕರ್ ಸಂಘಟನೆ ಅಂದ್ರೆ ಎಲ್ಲ ಒಟ್ಟಾಗಿ ಓದ್ಬೇಕು. ಸಂಘಟನೆ ಅಂದ್ರೆ ಎಲ್ಲ ನಾವೇನೋ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಸೇರ್ಕೊಬೇಕು. ನಾವೇನೋ ದೊಡ್ಡವ್ರು ಹೇಳ್ತಾರೆ ಕೇಳ್ಬೇಕು. ಅಂಬೇಡ್ಕರ್ ಎಲ್ಲ ಓದ್ಕೊಬೇಕು, ಶೈಕ್ಷಣಿಕವಾಗಿ ನಾವು ಓದ್ಬೇಕು. ಅಂತ ಮಹನೀಯ ಅಷ್ಟೆಲ್ಲ ಕಾಲದಲ್ಲಿ, ಏನು ಇಲ್ದಂತ ಕಾಲದಲ್ಲಿ ಓದಿ ಓದಿ ಬಂದಂತ ಕಾಲದಲ್ಲಿ ಏನು ಇರ್ಲಿಲ್ಲ. ಈಗಲೂ ನಾವು ಮಜ್ಜಿಗೆ, ಪಾನಕ, ಹೆಸರು ಬೇಳೆ ಈಗೆಲ್ಲ ಮಾಡ್ಸೋರೆ ನಮ್ ಕೃಷ್ಣಪ್ಪರು ಅವರು. ಇಲ್ಲಿ ನಮ್ ಸರ್ಕಲ್ ಅಲ್ಲಿ, ದೇವರ ಸರ್ಕಲ್ ಅಲ್ಲಿ ಮಜ್ಜಿಗೆ, ಪಾನಕ, ಹೆಸರು ಬೇಳೆ, ಕೋಸಂಬರಿ ಈಗೆಲ್ಲ ಸ್ವಂತ ದುಡ್ಡಲ್ಲಿ ಮಾಡಿಸ್ಕೊಂಡ್ ಬಂದವ್ರೆ.